ಚುನಾವಣೆ ಪ್ರಚಾರಕ್ಕಾಗಿ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವ್ರ ವಿಷಯ ಹೇಳಿದ್ರು, ಜಗದೀಶ್ ಶೆಟ್ಟರ್ ಅವರೆಲ್ಲ ಮಾತಾಡಿದ್ರು. ಅದಕ್ಕೆ ನಾನೊಂದು ಎರಡು ಮೂರು ವಿಚಾರ ಅಷ್ಟೇ ತಮ್ಮ ಗಮನಕ್ಕೆ ತರ್ತೀನಿ. ತಾವೆಲ್ಲಡಿ ಕ್ಷೇತ್ರದ ಪ್ರತಿಯೊಬ್ಬರು ಜನರ ಗಮನಕ್ಕೆ ತರಬೇಕು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಯಾಕಂದ್ರೆ ಈ ಭಾಗದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾಜಿ ಅವರು ಕೂಡಿ ಅವ್ರನ್ನ ಅಭ್ಯರ್ಥಿಯಾಗಿ ಫೈನಲ್ ಮಾಡಿದ್ರು. ನಾವೆಲ್ಲ ಹೇಳಿದ್ದು ಕಲ್ಲೋಳಾಗ ಒಂದು ಸಭೆ ಆದಾಗ, ಭಾರತೀಯ ಜನತಾ ಪಾರ್ಟಿ ಯಾರಿಗೆ ಅಭ್ಯರ್ಥಿ ಮಾಡ್ತಾರೋ ನಾವೆಲ್ಲ ಕೂಡಿ ಅವ್ರ ಕೆಲಸ ಮಾಡೋಣ ಅಂತೇಳಿ. ಅದಾದ ನಂತರ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಏನ್ ಅಪಪ್ರಚಾರ ಮಾಡಕತ್ತಾರಂದ್ರ, ಜಗದೀಶ್ ಶೆಟ್ಟರು ಹುಬ್ಳಿ ಅವರು ಇಲ್ಲಿ ಲೋಕಲ್ ಅಲ್ಲ, ಅವ್ರಿಗೆ ಯಾಕಂತೇಳಿ ಇಲ್ಲಿ ಅವ್ರಲ್ಲ ಅಲ್ಲ ಅನ್ನಕತ್ತಾರ. ಅದಕ್ಕೆ ಅವ್ರ ಅಡ್ರೆಸ್ ಎಲ್ಲಿ, ಅವ್ರ ಅಡ್ರೆಸ್ ಎಲ್ಲಿ ಹುಡುಕುದು ಅನ್ನಕತ್ತಾರ. ಅದಕ್ಕೆ ನಾ ಹೇಳಿ ಮನೆ ಬೆಳಗಾವದಾಗ ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ ಬೇಕಂದ್ರೆ ಸುರೇಶ್ ಅಂಗಡಿ ಅವ್ರ ಮನೆಗೆ ಹೋದ್ರೆ ಅದ ಅವ್ರ ಅಡ್ರೆಸ್. ನೀವಂದ್ರೆ ಮಂದಿಗೆ ಹೇಳಕ್ ಕಲಿಬೇಕು, ಬೆಳಗಾವದಾಗ ಸುರೇಶ್ ಅಂಗಡಿ ಅವ್ರ ಏನ್ ಮನೆ ಐತಿ ಅದ ಅವ್ರ ಅಡ್ರೆಸ್. ಇನ್ನು ಜಗದೀಶ್ ಶೆಟ್ಟರ್ ಬೆಳಗಾವ್ ಬಂದ್ ನಿಲ್ತಾರ ಅಂತ ಹೇಳ್ತಾರ. ನಿಮ್ಗೊಂದು ವಿಷಯ ಹೇಳ್ತಾನೆ, 1999ನೇ ಇಸ್ವಿಯೊಳಗೆ ಸೋನಿಯಾ ಗಾಂಧಿ ಅವರು ಬಂದ್ ಬಳ್ಳಾರಿಗೆ ನಿಂತಾರ. ಈಗ ಹೋಗಿ ರಾಹುಲ್ ಗಾಂಧಿ ಕೇರಳ ವಯನಾಡಕ್ ನಿಲ್ತಾರ. ಅವ್ರಿಗೆ ಬೇಕಾದ್ರೆ ನಿಲ್ಲಕ್ ನಡಿತೈತೆ. ನಮ್ಮವ್ರು ಬಿಜೆಪಿ ಅವ್ರ ನಿಂತ್ರ ಅವ್ರಿಗೆ ಏನ್ ತ್ರಾಸ ಆಗ್ತೈತೆ ಕಾಂಗ್ರೆಸ್ ಅವ್ರಿಗೆ. ಅದಕ್ಕೆ ದಯಮಾಡಿ ಇದನ್ನು ನೀವು ಹೋಗಿ ದಯಮಾಡಿ ಎಲ್ಲಾರು ಮನೆಗೆ ಮನೆಗೆ ನೀವು ಪ್ರತಿಯೊಬ್ಬರ ಮನೆಗೆ ಹೇಳ್ಬೇಕಾಗ್ತೈತೆ. ಅಂದ್ರೆ ಇಂಥ ಅಪಪ್ರಚಾರ ಬಂದಾಗ ಜಗದೀಶ್ ಶೆಟ್ಟರ್ ಹೊರಗಿನವರು ನಮ್ಮವರು, ಅದಕ್ಕೆ ನಾವು ಮತವನ್ನು ಹಾಕ್ಬೇಕಂತ. ಈಗ ನಿಮ್ಮೆಲ್ಲರಿಗೂ ಒಂದೇ ವಿನಂತಿ ಮಾಡ್ಕೋತಾನೆ, ನೀವೆಲ್ಲ ಪೇಪರ್ದಾಗ ಟಿವಿಯಾಗ ಸರ್ವೆ ನೋಡತ್ತೀರಿ, ಭಾರತೀಯ ಜನತಾ ಪಾರ್ಟಿ NDA ಎಷ್ಟು ಬರ್ತಾವಂದ್ರೆ ನೀವೆಲ್ಲ ಎಲ್ಲ ನ್ಯಾಷನಲ್ ಎಲ್ಲ ಟಿವಿ ನೋಡ್ತೀರಿ, ಮೊಬೈಲ್ದಲ್ಲಿ ನೋಡ್ತೀರಿ. ಎಲ್ಲಾರು ಏನ್ ಹೇಳ್ತಾರಂದ್ರೆ ಈ ಸಲ BJP 370-400 seat ಬರ್ತಾವ ಈಗಾಗಲೇ ಒಂಥರ ಡಿಕ್ಲೇರ್ ಮಾಡ್ದಂಗೆ ಮಾಡಿದ್ರೆ ಸರ್ವೆದಾಗ. ಅದಕ್ಕೆ ಕಾಂಗ್ರೆಸ್ ಪಾರ್ಟಿ 40-45 ಸೀಟ್ ಬರ್ತಾವತ್ತಾರ. ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಹೆಂಗಿರ್ಬೇಕಂದ್ರ ಅವ್ರು ಗೆದ್ದು ಹೋಗಿ ಆಡಳಿತ ಪಕ್ಷ ಕುಂಡ್ಬೇಕ, ವಿರೋಧಿ ಪಕ್ಷ ಕುಂಡುವಂತ ಅಭ್ಯರ್ಥಿ ನಾವು ಆಯ್ಕೆ ಮಾಡೋದು ಬೇಡ. ನಮ್ಮ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಕೂತ್ರಂದ್ರ ಕೆಲಸಗಳು ಆಗ್ತಾವ. ಅದಕ್ಕೆ ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆಡಳಿತ ಪಕ್ಷ ಕುಂಡುವಂತ ಕೆಲಸ ಮಾಡುವಂತ ಶಕ್ತಿ ದೇವ್ರು ಯಾರು ಕೊಟ್ಟೆ ಅಂದ್ರೆ ನಿಮಗೆಲ್ಲ ಕೊಟ್ಟಿದ್ದಾರೆ. ನಿಮ್ಮ ಮತದಾನ ಮುಖಾಂತರ ಅವ್ರನ್ನ ಆಡಳಿತ ಪಕ್ಷ ಕುಣಿಸುವಂತ ಕೆಲಸ ತಾವು ದಯಮಾಡಿ ಮಾಡಬೇಕು. ಅದಕ್ಕೆ ನಮ್ಮ ಅಭ್ಯರ್ಥಿ ಆಡಳಿತ ಪಕ್ಷ ಕೂತ್ರೆ ನಮ್ಮೆಲ್ಲ ಕೆಲಸಗಳು ಆಗ್ತಾವ, ಅನುಕೂಲ ಆಗ್ತಾವ. ಅದ್ರ ಜೊತೆಗೆ ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಲೋಕಸಭಾ ಅಭ್ಯರ್ಥಿಯಾಗಿ 100ಕ್ಕೆ 100 ಅವ್ರು ಗೆದ್ದೇ ಗೆಲ್ತಾರೋ. ಗೆದ್ದ ನಂತರ ಏನೋ ದೇವ್ರ ದಯದಿಂದ ನರೇಂದ್ರ ಮೋದಿ ಅವ್ರ ಸಚಿವರಾದ್ರೆ ಇನ್ನೂ ನಮ್ಮ ಭಾಗದ ಅಂದ್ರೆ ದೈವ ತೆರಿತೈತೆ, ಬೆಳಗಾವಿ ಲೋಕಸಭಾದ ದೈವ ಇನ್ನೂ ತೆರಿತೈತೆ. ಯಾಕಂದ್ರೆ ಈಗೆಲ್ಲ ಚುನಾವಣೆ ಬಂದೈತೆ ಅಂದ್ಕೂಡ್ಲೆ ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲ ಸುಮ್ಮನೆ ಹೇಳ್ಕೊತ ಬರ್ತಾರೆ. ನಿಮಗ್ ಒಂದ್ ಮಾತು ಹೇಳ್ತೀನಿ, ಯಾರ ಜಾತಿ ಹೇಳ್ಕೊತ ಬರ್ತಾರಲ್ಲ ಅವ್ರ ಇಲೆಕ್ಷನ್ಗೂ ಮತ್ ತಮಗೂ ಸ್ವಂತಕ್ಕೆ ಲಾಭ ಮಾಡ್ಕೊಳಕ್ ಜಾತಿ ಹೆಸರು ಹೇಳ್ತಾರೆ. ಇಲೆಕ್ಷನ್ ಮುಗಿದ ನಂತರ ಅವ್ರ ಅಧಿಕಾರ ಅನುಭವಿಸ್ತಾರೋ, ಅವ್ರ ಆರಾಮಾಗಿರ್ತಾರೋ, ಆಮೇಲೆ ಜಾತಿ ಅವ್ರನ್ನ ತಿರುಗಿ ನೋಡುದಿಲ್ಲ. ಇದನ್ನ ದಯಮಾಡ್ತಾವ ಮರ್ಯಾಕ್ ಹೋಗ್ಬಾರ್ದು. ಯಾಕಂದ್ರೆ ಈಗ ಅಪಪ್ರಚಾರ ನಡೆದ ಕ್ಷೇತ್ರದಾಗ ಆ ಜಾತಿ ಈ ಜಾತಿ ಅಂತೇಳಿ ಅದಕ್ಕೆ ಹೇಳ್ಕೊಂಡ್ ಬಂದವ್ರ ಅವ್ರು ತಮ್ಮ ಓಟ್ ಹಾಕ್ಸೊಂದ್ ತಮಗೆ ಅಧಿಕಾರ ತಗೋತಾರೋ, ಆಮೇಲೆ ಜಾತಿ ಯಾವ್ದೇ ಜಾತಿ ಜನಾಂಗದವ್ರು ತಿರುಗಿ ನೋಡುದಿಲ್ಲ. ಇದನ್ನ ದಯಮಾಡಿ ತಾವೆಲ್ಲ ಸಮಾಜದ ಮುಖಂಡರು ದಯಮಾಡಿ ತಾವು ಪ್ರತಿಯೊಂದು ಮತದಾರರಿಗೆ ಪ್ರತಿಯೊಂದು ಬೂತಲ್ಲಿ ಈ ವಿಚಾರ ತಿಳಿಸಿ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಜಗದೀಶ್ ಶೆಟ್ಟರ್ ತಾವು ಮತವನ್ನು ಕೊಟ್ಟು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರನ್ನ ಈ ಭಾಗದಲ್ಲಿ ಲೀಡ್ ಮಾಡ್ತೀರಿ ಅಂತ ನಾವು ಆಸೆ ಇಟ್ಕೊಂಡಿವಿ. ಆ ಲೀಡ್ ಪ್ರಕಾರ ತಾವು ಅವ್ರಿಗೆ ಆಶೀರ್ವಾದ ಮಾಡಕ್ಕೆ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ.